Hi hello friends, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಸೊ ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ಟಾಪಿಕ್ ಅಂದರೆ, ಸೊ ಆಲ್ರೆಡಿ ನೋಡಿದ್ರಲ್ಲ ತಮ್ಮನೆ, ನೀವೇನಾದರೂ ಡೈಲಿ ಪೂಜೆ ಮಾಡ್ತಾ ಇದ್ದೀರಾ ಅಂತಂದರೆ ಸೊ ಖಂಡಿತ ಇದರಲ್ಲಿ ಯಾವುದೋ ಒಂದು ತಪ್ಪಂತೂ ನೀವು ಮಾಡೇ ಮಾಡ್ತಾ ಇರ್ತೀರ. ಸೊ ವಿಡಿಯೋನ ಪೂರ್ತಿಯಾಗಿ ನೋಡಿ ನೋಡಿ ಅನ್ನೋದಕ್ಕಿಂತ ವಿಡಿಯೋದಲ್ಲಿ ಪೂರ್ತಿಯಾಗಿ ಕೇಳಿಸ್ಕೊಳ್ಳಿ. ಸೊ ನಾ ಇದನ್ನು ಹೇಳೋದನ್ನು ಯಾವುದೇ ಕಾರಣಕ್ಕೂ ಮಾಡೋಕ್ಕೆ ಹೋಗಬೇಡಿ ಈ ತಪ್ಪುಗಳನ್ನು. ಪೂಜೆ ನಾವು ಮಾಡೋದು ಕ್ಯಾಶುಯಲ್ ಆಗಿ ಏನಕ್ಕೆ, ಒಳ್ಳೇದಾಗಲಿ ಮನೆಗೆ ಅಂತ, ಪಾಸಿಟಿವ್ ಎನರ್ಜಿ ಇರುತ್ತೆ ಅಂತ. ಬಟ್ ಈ ತಪ್ಪುಗಳನ್ನ ಮಾಡೋದ್ರ ಮಾಡೋದ್ರಿಂದ ಇಲ್ಲದೇ ಇರೋ ದರಿದ್ರಗಳೆಲ್ಲ ಬರುತ್ತೆ. ಸೊ ಹಾಗಾಗಿ ಬನ್ನಿ ಈಗ ವಿಡಿಯೋನ ಸ್ಟಾರ್ಟ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿ ಕಾಣಿಸೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ, ಹಾಲ್ ಅಂತ ಸೆಲೆಕ್ಟ್ ಮಾಡಿ. ಆಗ ನಾನು ಯಾವುದೇ ವಿಡಿಯೋ ಹಾಕಿದ್ರು ಕೂಡ ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಓಕೆನಾ? ಬನ್ನಿ ಈಗ ವಿಡಿಯೋನ ಶುರು ಮಾಡೋಣ. ಸೊ ಫಸ್ಟ್ ಒನ್ ಏನು ಅಂತಂದರೆ, ಪೂಜೆ ಮಾಡೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ನೀವು ತಲೆ ಸ್ನಾನ ಮಾಡದೆ ಪೂಜೆ ಮಾಡೋ ಹಾಗಿಲ್ಲ. ನೀವು ಅನ್ಕೋಬೋದು ಎಲ್ಲರೂ ತಲೆ ಸ್ನಾನ ಮಾಡಿಬಿಟ್ಟೆ ಅಲ್ವಾ ಪೂಜೆ ಮಾಡೋದು ಅಂತ. ಹೌದು, ಶುಕ್ರವಾರ ಮಂಗಳವಾರ ಅಂದರೆ ಎಲ್ಲರೂ ತಲೆ ಪೂ ತಲೆ ಸ್ನಾನ ಮಾಡಿನೇ ಪೂಜೆ ಮಾಡ್ತಾರೆ. ಆದರೆ ಕೆಲವರು ಏನು ಮಾಡ್ತಾರೆ ಅಂದರೆ ಪೂಜೆ ಡೈಲಿ ಮಾಡೋದ್ರಿಂದ ಡೈಲಿ ಸ್ನಾನ ತಲೆ ಸ್ನಾನ ಮಾಡ್ದೇ ಪೂಜೆ ಮಾಡಿಬಿಡ್ತಾರೆ. ಸೊ ಹಾಗಾಗಿ ದಯವಿಟ್ಟು ಇದನ್ನು ತಿಳ್ಕೊಳ್ಳಿ. ಯಾವುದೇ ಕಾರಣಕ್ಕೂ ಮದುವೆ ಆಗದೆ ಇರೋರಾದರೆ ತಲೆ ಸ್ನಾನ ಮಾಡ್ದೇ ಮೈ ಸ್ನಾನ ಮಾಡಿ, ಇಲ್ಲಾಂದರೆ ಕೈಕಾಲು ಮುಖ ತೊಳ್ಕೊಂಡು ಪೂಜೆನ ಮಾಡ್ಬೋದು. ಆದರೆ ಮದುವೆ ಆಗಿರೋರು ಮಾತ್ರ, ಗಂಡ ಹೆಂಡತಿ ಜೊತೆಯಲ್ಲಿರೋರು ಮಾತ್ರ ತಲೆ ಸ್ನಾನ ಮಾಡದೆ ಪೂಜೆನೂ ಮಾಡೋ ಹಂಗಿಲ್ಲ. ತಲೆ ಸ್ನಾನ ಮಾಡದೆ ಯಾವುದೇ ರೀತಿ ಟೆಂಪಲ್ಗೆ ಹೋಗೋ ಹಾಗೆ ಇಲ್ಲ. ಓಕೆನಾ? ಸೆಕೆಂಡ್ ಒನ್ ಬಂದು, ಪೂಜೆ ಮಾಡೋ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಕಪ್ಪು ಬಟ್ಟೆಗಳನ್ನ ಧರಿಸ್ಬಾರ್ದು. ಸೊ ಕಪ್ಪು ಬಟ್ಟೆ ಪೂಜೆಗೆ ನಿಷಿದ್ಧವಾಗಿರುತ್ತೆ. ಸೊ ಹಾಗಾಗಿ ಕಪ್ಪು ಬಟ್ಟೆನ ಧರಿಸ್ಬಾರ್ದು. ಹಾಗೆಯೇ ಈ ವೆಸ್ಟರ್ನ್ ವೇರ್ಸ್ ಅಂತ ಏನು ಕರಿತೀವಿ, ಸೊ ಆ ರೀತಿ ಬಟ್ಟೆಗಳನ್ನ ಕೂಡ ಯಾವುದೇ ಕಾರಣಕ್ಕೂ ಹಾಕಬಾರ್ದು. ನಂತರ ಸ್ನಾನ ಮಾಡಿ ಬಂದ ಮೇಲೆ ಡೈರೆಕ್ಟಾಗಿ ಪೂಜೆಗೆ ಬರಬೇಕು, ಪೂಜೆನ ಮಾಡಬೇಕು. ಸೊ ತಲೆಯಲ್ಲಿ ಒಂದು ಪುಟ್ಟದಾಗಿ ಹೂವನ್ನು ಇಟ್ಕೊಂಡು, ತಲೆ ಕೈಗೆ ಎರಡು ಬಳೆಗಳನ್ನು ಹಾಕ್ಕೊಂಡು, ಕುಂಕುಮ ಇಟ್ಕೊಂಡು ಪೂಜೆನ ಮಾಡಿ. ಸ್ನಾನ ಮಾಡಿ ಬಂದ ಮೇಲೆ ನೀವು ಬಂದು ಹೋಗಿ ಬೆಡ್ಶೀಟ್ ಮೇಲೆ ಕೂತ್ಕೊಂಡು, ಇಲ್ಲ ನೀವು ಮಲ್ಕೊಳ್ಳೋ ಅಂತಹ ಮಂಚದ ಮೇಲೆ ಕೂತ್ಕೊಂಡು, ಸೋಫಾಗಳ ಮೇಲೆ ಕೂತ್ಕೊಂಡು, ಇಲ್ಲ ಒಗೆದೇ ಇರೋ ಬಟ್ಟೆಗಳನ್ನ ಮುಟ್ಕೊಂಡು ಆನಂತರ ಪೂಜೆ ಮಾಡೋದು ಅಷ್ಟೊಂದು ಒಳ್ಳೆಯದಲ್ಲ. ನಂತರ ನೀವು ಯಾವುದೇ ಪೂಜೆನ ಮಾಡಿ ಫಸ್ಟು ಮನೆಯಲ್ಲಿ ಹೊಸ್ಲು ಪೂಜೆನ ಮಾಡಬೇಕು. ಹೊಸಲು ಪೂಜೆ ಆದ ನಂತರನೇ ನೀವು ಮನೆಯಲ್ಲಿ ಪೂಜೆ ಮಾಡಬೇಕಾಗತ್ತೆ. ನಂತರ ನೀವು ನೈವೇದ್ಯ ಇಡಬೇಕು ಕೂಡ ಅಷ್ಟೇ, ಕಂಪಲ್ಸರಿ ಇದನ್ನು ನೆನ್ಪಿಟ್ಕೊಳ್ಳಿ. ನೈವೇದ್ಯದಲ್ಲಿ ಯಾವುದೇ ಕಾರಣಕ್ಕೂ ಶಾವಿಗೆನ ಯೂಸ್ ಮಾಡಬಾರ್ದು. ಶಾವಿಗೆ ಬಂದು ಸರ್ಪದ ರೂಪದಲ್ಲಿ ನಾವು ಪರಿಗಣನೆಗೆ ತಗೋತೀವಿ. ಸೊ ಹಾಗಾಗಿ ಶಾವಿಗೆನ ಯೂಸ್ ಮಾಡಿ ಯಾವುದೇ ನೈವೇದ್ಯನ ಮಾಡೋ ಹಾಗೆ ಇಲ್ಲ. ನಂತರ ನಾನ್ ವೆಜ್ ನಾನ್ ವೆಜ್ ಅಂದರೆ ನೀವು ಮನೆಯಲ್ಲಿ ಚಿಕನ್ ತೊಗೊಂಬಂದಿರ್ತೀರ, ಮಾಡಿಬಿಟ್ಟಿರ್ತೀರ, ಬಟ್ ಇನ್ನೂ ತಿಂದಿಲ್ಲ ಅಲ್ವಾ, ಪೂಜೆ ಮುಗಿಸಿ ನಂತರ ತಿನ್ನೋಣ ಅಂತ ಅನ್ಕೋಬಾರ್ದು. ಸೊ ಮನೇಲಿ ಚಿಕನ್ ಇದೆ ಅಂದರೆ ಪೂಜೆನ ಮಾಡೋಕ್ಕೆ ಹೋಗಬೇಡಿ, ದೇವ್ರ ಮನೆ ಡೋರ್ ಕೂಡ ಓಪನ್ ಮಾಡಬೇಡಿ.
ಸೊ ಇದು ಕೂಡ ಕಂಪಲ್ಸರಿ. ಮತ್ತು ನೀವು ನಾನ್ ವೆಜ್ ತಿಂದಾದ ನಂತರ ಟ್ವೆಂಟಿ ಫೋರ್ ಅವರ್ಸ್ ನೀವು ಪೂಜೆನ ಮಾಡೋಂಗಿಲ್ಲ, ದೇವರ ಸಾಮಾನುಗಳ ಏನು ಮುಟ್ಟಂಗಿಲ್ಲ, ದೇವ್ರ ಮನೆಗೆ ಹೋಗೋಗಿಲ್ಲ. ಕೆಲವ್ರು ಏನು ಮಾಡ್ತಾರೆ, ಬೆಳಗ್ಗೆ ತಿಂದ್ಬಿಟ್ಟು ಸಂಜೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದು, ಇಲ್ಲ ರಾತ್ರಿ ತಿಂದ್ಬಿಟ್ಟು ಬೆಳಗ್ಗೆ ಸ್ನಾನ ಮಾಡ್ಕೊಂಡು ಪೂಜೆ ಮಾಡೋದೆಲ್ಲ ಒಳ್ಳೆಯದಲ್ಲ. ಅದು ನಿಜವಾಗ್ಲೂ ದರಿದ್ರ ಬರುತ್ತೆ ಮನೆಗೆ. ಸೊ ಇದು ಕೂಡ ಕಂಪಲ್ಸರಿಯಾಗಿ ತಿಳ್ಕೊಳ್ಳಿ. ನೆಕ್ಸ್ಟ್ ಒನ್ ಬಂದು ಹಾಸಿಗೆ. ಅಂದರೆ ಬೆಳಗ್ಗೆ ಎದ್ದಿದ ತಕ್ಷಣ ನೀವೇನು ಮಾಡಬೇಕು ಅಂತಂದರೆ ಫಸ್ಟ್ ಹಾಸಿಗೆನ ತಿಕ್ಕಿ ಮನೆಯೆಲ್ಲ ಕ್ಲೀನ್ ಮಾಡಿ ನಂತರ ಪೂಜೆ ಮಾಡಬೇಕು. ನೀವು ಬೆಟ್ಟ ಹೇಗಂದರೆ ಆಗಿ ಬಿಟ್ಟು, ಆಮೇಲೆ ಡಸ್ಟ್ಬಿನಲ್ಲಿ ಕಸಗಳನ್ನ ಬಿಟ್ಟು, ಶಿಂಕಲ್ ಪಾತ್ರೆಗಳನ್ನ ಎಲ್ಲ ಬಿಟ್ಟು, ಆ ನಂತರ ನೀವೇನಾದರೂ ಅದನ್ನು ಹಂಗೆ ಇಟ್ಕೊಂಡು ಪೂಜೆನ ಮಾಡಿದ್ರೆ ಅದು ಕೂಡ ಹಂಡ್ರೆಡ್ ಪರ್ಸೆಂಟ್ ಶ್ರೇಷ್ಠ ಅಲ್ಲ, ತುಂಬಾ ಕೆಟ್ಟದಾಗತ್ತೆ ಮನೆಗೆ, ತುಂಬ ನೆಗೆಟಿವ್ ಎನರ್ಜಿ ಅಂತಲೇ ಹೇಳ್ಬೋದು. ಸೊ ನಾವು ಮನೇಲಿ ಪೂಜೆ ಮಾಡೋದೇ ಏನೋ ಒಳ್ಳೇದಾಗಲಿ, ನಮ್ಗೆ ಒಳ್ಳೇದಾಗಲಿ, ಒಳ್ಳೇದನ್ನು ಬಯಸಿ ಒಳ್ಳೇದನ್ನು ಬೇಡ್ಕಿ ನಾವು ಪೂಜೆನ ಮಾಡ್ತೀವಲ್ಲ, ಸೊ ಹಾಗಾಗಿ ಇದನ್ನೆಲ್ಲ ತಲೆಯಲ್ಲಿ ಇಟ್ಕೊಂಡು ನಂತರ ನೀವು ಪೂಜೆನ ಮಾಡ್ಕೋಬೇಕಾಗತ್ತೆ. ನಂತರ ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ಮಾರ್ನಿಂಗ್ ಟೈಮ್ ಮಾಡ್ಕೊಳ್ಳಿ, ಅಂದರೆ ಟೆನ್ ಓ ಕ್ಲಾಕ್ ಒಳಗಡೆ ಅಟ್ಲೀಸ್ಟ್ ಆದರೆ ನಿಮ್ಗೆ ಸಿಕ್ಸ್ ಓ ಕ್ಲಾಕ್ ಒಳಗಡೆ ಮಾಡ್ಕೊಳ್ಳಿ. ಆಗಿಲ್ಲ ಅಂದರೆ ಟೆನ್ ಓ ಕ್ಲಾಕ್ ಒಳಗಡೆ ಮಾಡಿ, ಇಲ್ಲಾಂದರೆ ಈವ್ನಿಂಗ್ ಸಿಕ್ಸ್ ಮೇಲೆ ಮಾಡಿ. ಯಾವುದೇ ಕಾರಣಕ್ಕೂ ಮಧ್ಯಾಹ್ನ ಟೈಮ್ ಆಗಲಿ, ನಿಮ್ಗೆ ಇಷ್ಟ ಬಂದಿದ್ದ ಟೈಮಲ್ಲಿ ಯಾವುದೇ ಕಾರಣಕ್ಕೂ ಪೂಜೆನ ಮಾಡೋ ಹಾಗೆ ಇಲ್ಲ. ಸೊ ಹಾಗಾಗಿ ಇದನ್ನು ಕೂಡ ತಲೆಯಲ್ಲಿ ಇಟ್ಕೊಂಡು ಪೂಜೆ ಮಾಡಬೇಕಾದ್ರೆ ಮಾಡಿ. ಮತ್ತೆ ಪೂಜೆ ಮಾಡಬೇಕಾದ್ರೆ ಯಾವುದೇ ಕಾರಣಕ್ಕೂ ನೀವು ಬೈಕೊಂಡಾಗಲಿ, ಅವ್ರನ್ನ ಮಾತಾಡಿಕೊಂಡು ಇವ್ರನ್ನ ಮಾತಾಡಿಕೊಂಡು ಪೂಜೆನ ಮಾಡೋಕ್ಕೆ ಹೋಗಬೇಡಿ. ಬೇರೆ ಕಡೆ ಕೆಲಸ ಎಲ್ಲ ಬಿಟ್ಟು ಪೂಜೆ ಕಡೆನೇ ಕಾನ್ಸಂಟ್ರೇಟ್ ಮಾಡಿ ಪೂಜೆನ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ಸೈಲೆಂಟಾಗಿ ಮನಃಶಾಂತಿಯಿಂದ ಪೂಜೆನ ಮಾಡ್ಕೊಳ್ಳಿ. ನಂತರ ನಾನು ಆವಾಗಲೇ ಹೇಳಿದ್ನಲ್ಲ, ಸೊ ಬಟ್ಟೆ ವಿಷಯದಲ್ಲಿ ಆದರೆ ಸ್ಯಾರಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಟ್ರೆಡಿಷ್ನಲ್ ವೇರ್ ಹಾಕ್ಕೊಳ್ಳಿ. ಟ್ರೆಡಿಷ್ನಲ್ ವೇರ್ ಅಂತಂದ್ಬಿಟ್ಟು ನೈಟಿ ಹಾಕ್ಕೊಂಡು ಪೂಜೆ ಮಾಡೋದು, ಆಮೇಲೆ ವೆಸ್ಟರ್ನ್ ವೇರ್ ಹಾಕ್ಬಾರ್ದು ಅನ್ನಲ್ಲ, ಕೆಲವರೆಲ್ಲ ಜೀನ್ಸ್ ಹಾಕೊಂಡೇ ಪೂಜೆ ಮಾಡ್ತಾರೆ. ಸೊ ಅದನ್ನೆಲ್ಲ ಕಂಪಲ್ಸರಿಯಾಗಿ ಅವಾಯ್ಡ್ ಮಾಡಿ. ಸೊ ಹಾಗಾಗಿ ತಿರುಪತಿ ಅಂತ ಶ್ರೇಷ್ಠವಾಗಿರುವಂತಹ ದೇವಸ್ಥಾನಗಳಲ್ಲೇ ಕಂಪಲ್ಸರಿ ಟ್ರೆಡಿಷ್ನಲ್ ವೇರ್ನ ಅಕ್ಸೆಪ್ಟ್ ಮಾಡ್ತಾರೆ. ಸೊ ಹಾಗಾಗಿ ನೋಡಿಕೊಂಡು ಪೂಜೆ ಮಾಡಿ. ಗಂಡಸರು ಕೆಲವರು ಪೂಜೆ ಮಾಡ್ಬೋದು, ಸ್ನಾನ ಮಾಡದೆ ಇಲ್ಲ ಕೈಕಾಲು ತೊಳ್ಬಿಟ್ಟು ಪೂಜೆ ಮಾಡ್ಬೋದು ಅಂತಾರೆ. ಹೌದು, ಬಟ್ ಮದುವೆ ಆಗಿಲ್ಲ ಅಂದರೆ ನೀವು ಕೈಕಾಲು ತೊಳ್ಕೊಂಡು ಬಂದು ಮುಖ ತೊಳ್ಕೊಬಂದು ಪೂಜೆ ಮಾಡ್ಬೋದು, ಮೈ ಸ್ನಾನ ಮಾಡಿ ಪೂಜೆ ಮಾಡ್ಬೋದು. ಆದರೆ ಮದುವೆ ಆಗಿರೋರು ಮಾತ್ರ ಕಂಪಲ್ಸರಿಯಾಗಿ ತಲೆ ಸ್ನಾನ ಮಾಡಿಬಿಟ್ಟೆ ಪೂಜೆನ ಮಾಡಬೇಕಾಗತ್ತೆ. ಸೊ ದಯವಿಟ್ಟು ಯಾರೆಲ್ಲ ಮನೆಯಲ್ಲಿ ಡೈಲಿ ಪೂಜೆ ಮಾಡ್ತಾಯಿದ್ದೀರಾ, ಇದನ್ನು ಸ್ವಲ್ಪ ಫಾಲೋ ಮಾಡ್ಕೊಳ್ಳಿ. ನೀವು ಡೈಲಿ ಪೂಜೆ ಮಾಡ್ತಾಯಿದ್ದೀರಾ ಅಂದರೆ ಏನೋ ಒಳ್ಳೇದಾಗಲಿ ಅಂತ ಮಾಡ್ತಾಯಿರ್ತೀರ, ಆದರೆ ಇದೆಲ್ಲ ತಪ್ಪುಗಳನ್ನ ಮಾಡಿಕೊಂಡು ನೀವು ಪೂಜೆ ಮಾಡಿದ್ರೂ ಕೂಡ ಅಷ್ಟೊಂದು ಒಳ್ಳೆಯದಲ್ಲ. ಸೊ ಬಿಚ್ಚಾಕಿರೋ ಬಟ್ಟೆಗಳನ್ನ ನಾನು ಆಗಲೇ ಹೇಳಿದ್ನಲ್ವ, ಬಿಚ್ಚಿರೋ ಬಟ್ಟೆಗಳನ್ನೆಲ್ಲ ಮುಟ್ಟೋದು ಹೇಗಾಗ್ಬಿಡುತ್ತೆ ಅಂದರೆ ಮಾಡೋದೆಲ್ಲ ಅನಾಚಾರ, ಮನೆ ಮುಂದೆ ಬೃಂದಾವನ ಅನ್ನೋ ಥರ ಆಗುತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ತಲೆಯಲ್ಲಿ ಇಟ್ಕೊಂಡು ಡೈಲಿ ಪೂಜೆ ಮಾಡೋರು ಮಾಡಿ, ಒಳ್ಳೇದಾಗಲಿ ಎಲ್ಲರಿಗೂ. ಸೊ ಇಷ್ಟ ಇವತ್ತಿನ ವಿಡಿಯೋ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆದರೆ ಆದಷ್ಟು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ನಾನು ಮತ್ತೆ ಮುಂದಿನ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್, ನಮಸ್ಕಾರ, ಒಳ್ಳೇದಾಗಲಿ ಎಲ್ಲರಿಗೂ. Thanks for watching.